ವೀಕ್ಷಕರಿಗೆಲ್ಲ ನಮಸ್ಕಾರ. ಭಕ್ತಿ ಭಂಡಾರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋಲ್ಲಿ ಎಡಮುರಿ ಗಣಪ ಮತ್ತು ಬಲಮುರಿ ಗಣಪತಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ಎಡಮುರಿ ಗಣಪ ಎಂದರೇನು, ಬಲಮುರಿ ಗಣಪ ಎಂದರೇನು, ಎರಡೂ ಗಣಪನಿಗೂ ಇರುವ ವ್ಯತ್ಯಾಸವೇನು, ಯಾವ ಗಣಪತಿ ಶ್ರೇಷ್ಠವಾದದ್ದು, ಹಾಗೆ ನಾವು ಯಾವ ಗಣಪತಿಯನ್ನು ಮನೆಯಲ್ಲಿ ಇಟ್ಟು ಪೂಜಿಸಬೇಕು ಎನ್ನುವ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮೊದಲ ಪೂಜೆ ಗಣೇಶನಿಗೆ ಮೀಸಲಾಗಿಟ್ಟಿದ್ದೇವೆ. ಗಣೇಶ ವಿಘ್ನ ವಿನಾಶಕ ದೇವರಾಗಿರುವುದರಿಂದ ಯಾವುದೇ ಶುಭ ಕಾರ್ಯ, ಯಾವುದೇ ಪೂಜೆಗಳನ್ನು ಮಾಡುವ ಮೊದಲು ಗಣೇಶನಿಗೆ ಪೂಜೆಯನ್ನು ಮಾಡುತ್ತೇವೆ. ಗಣೇಶನನ್ನು ಪೂಜಿಸುವುದರಿಂದ ಎಲ್ಲ ವಿಘ್ನಗಳಿಂದ ನಿವಾರಿಸುತ್ತಾರೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿಯೂ ಸಹ ಗಣಪತಿಯ ಮೂರ್ತಿಯನ್ನು ಇಟ್ಟು ನಾವೆಲ್ಲ ಪೂಜಿಸುತ್ತೇವೆ. ಸಾಮಾನ್ಯವಾಗಿ ಜನರು ಗಣಪತಿಯ ವಿಗ್ರಹದಲ್ಲಿ ಸೊಂಡಿಲು ಎಡಗಡೆ ಇದೆಯೇ ಬಲಗಡೆ ಇದೆಯೇ ಎಂದು ಗಮನಿಸುವುದಿಲ್ಲ. ಗಮನಿಸಿದರೂ ಅದರಲ್ಲೇನಿದೆ ವಿಶೇಷತೆ ಎಂದು ಸುಮ್ಮನಾಗುತ್ತಾರೆ. ಆದರೆ ಗಣಪತಿ ಪೂಜೆಯಲ್ಲಿ ಸೊಂಡಲಿಗೆ ಸಂಬಂಧಪಟ್ಟಂತೆ ನಿಯಮಗಳಿವೆ. ಇಷ್ಟಕ್ಕೂ ಗಣಪತಿಯ ದೇವರ ಸೊಂಡಿಲು ಬಲಕ್ಕಿದೆಯೇ ಎಡಕ್ಕಿದೆಯೇ, ಬಲಕ್ಕಿದ್ದರೇನು ಅರ್ಥ, ಎಡಕ್ಕಿದ್ದರೇನು ಅರ್ಥ ಎಂದು ತಿಳಿಯೋಣ. ಗಣಪತಿಯನ್ನು ಸಾಮಾನ್ಯವಾಗಿ ಎಡಮುರಿ ಗಣಪ, ಬಲಮುರಿ ಗಣಪ ಎಂದು ಕರೆಯುತ್ತಾರೆ. ಗಣಪತಿಯ ಸೊಂಡಿಲು ಎಡಕ್ಕೆ ತಿರುಗಿದ್ದರೆ ಎಡಮುರಿ ಗಣಪ ಎಂದು ಕರೆಯುತ್ತಾರೆ, ಬಲಕ್ಕೆ ತಿರುಗಿದ್ದರೆ ಬಲಮುರಿ ಗಣಪನೆಂದು ಕರೆಯುತ್ತಾರೆ. ಬಲಮುರಿ ಗಣಪನನ್ನು ಜಾಗೃತಿ ಗಣಪ ಅಂತಲೂ ಕರೆಯುತ್ತಾರೆ. ಆದರೆ ಬಲಮುರಿ ಗಣಪನ ವಿಗ್ರಹಗಳು ಕಂಡುಬರುವುದು ಬಹಳ ಅಪರೂಪ. ಸಾಮಾನ್ಯವಾಗಿ ಎಲ್ಲೆಡೆ ಎಡಮುರಿ ಗಣಪನ ವಿಗ್ರಹಗಳನ್ನೇ ನಾವು ನೋಡುತ್ತೇವೆ. ಬಲಮುರಿ ಗಣಪ ಮೂರ್ತಿಗಳು 100ಕ್ಕೆ ಒಂದೋ ಎರಡೋ ಕಂಡುಬರುತ್ತವೆ ಅಷ್ಟೇ. ಸಾಮಾನ್ಯವಾಗಿ ಬಲಮುರಿ ಗಣೇಶ ಮೂರ್ತಿಗಳನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡುವುದಿಲ್ಲ. ಕೆಲವು ದೇವಸ್ಥಾನಗಳಲ್ಲಿ ಮಾತ್ರ ಬಲಮುರಿ ಗಣಪತಿಯ ಮೂರ್ತಿಗಳು ಕಂಡುಬರುತ್ತವೆ. ಮನೆಯಲ್ಲಿ ಪೂಜಿಸಲು ಎಡಮುರಿ ಗಣಪತಿಯೇ ಸರಿಯಾದದ್ದು ಎಂದು ನಂಬಲಾಗಿದೆ. ಹಾಗೆಯೇ ಆ ನಂಬಿಕೆಗೆ ಕಾರಣವೂ ಇದೆ. ಬಲಮುರಿ ಗಣಪ ಎಂದರೆ ಸೊಂಡಿಲು ಬಲಕ್ಕೆ ತಿರುಗಿರುವುದು. ಹಾಗೆ ಬಲಕ್ಕೆ ಸೊಂಡಿಲು ತಿರುಗಿರುವ ಗಣಪತಿ ಎಂದರೆ ದಕ್ಷಿಣಾಭಿಮುಖ ಮೂರ್ತಿ. ಬಲಬದಿ ಎಂದರೆ ದಕ್ಷಿಣ ದಿಕ್ಕು, ಯಮಲೋಕದ ಕಡೆಗೆ ಹೋಗುವಂಥದ್ದಾಗಿದೆ. ಗಣಪತಿಯ ಬಲಭಾಗದ ಸೊಂಡಿಲು ಎಲ್ಲ ಲೌಕಿಕ ಸುಖಗಳಿಂದ ಮುಕ್ತಿ ಮೋಕ್ಷವನ್ನು ಸೂಚಿಸುತ್ತದೆ. ಕುಟುಂಬಗಳನ್ನು ಹೊಂದಿರುವ ಜನರು ಕರ್ತವ್ಯಗಳನ್ನು ಹೊಂದಿರುವುದರಿಂದ ಹಾಗೂ ಲೌಕಿಕ ಜೀವನದ ಸುಖ ಸಂತೋಷಗಳನ್ನು ಬಿಟ್ಟುಕೊಡದ ಕಾರಣ ಬಲಮುರಿ ಗಣೇಶನ ವಿಗ್ರಹಗಳನ್ನು ಮನೆಯಲ್ಲಿ ಪೂಜಿಸುವುದಿಲ್ಲ. ಇನ್ನೊಂದು ವಿಶೇಷತೆ ಎಂದರೆ ಬಲಭಾಗದಲ್ಲಿ ಸೂರ್ಯನಾಡಿ ಇರುತ್ತದೆ. ಸೂರ್ಯನು ಹೇಗೆ ಸೃಷ್ಟಿಕಾರಕನೋ ಹಾಗೆಯೇ ನಾಶ ಮಾಡಬಲ್ಲ. ಹಾಗಾಗಿ ದೇವಾಲಯಗಳಲ್ಲಿ ಹೊರತಾಗಿ ಬಲಮುರಿ ಗಣಪನನ್ನು ಮನೆಗಳಲ್ಲಿ ಇಟ್ಟುಕೊಂಡು ಪೂಜಿಸುವುದಿಲ್ಲ.
ಹಾಗೆ ಪೂಜಿಸುವುದು ತೀರಾ ಅಪರೂಪ. ಹಾಗೇನಾದರೂ ಬಲಮುರಿ ಗಣಪನನ್ನು ಮನೆಗಳಲ್ಲಿ ಇಟ್ಟು ಪೂಜಿಸಿದರೆ ಗಣೇಶ ದೇವರ ಪೂಜೆಯಲ್ಲಿ ಕಟ್ಟುನಿಟ್ಟಾದ ವಿಧಾನಗಳನ್ನು ಪಾಲಿಸಬೇಕಾಗುತ್ತದೆ. ವಿಧಿವಿಧಾನಗಳನ್ನು ಅನುಸರಿಸಿ ಪೂಜೆ ಮಾಡಿದರೆ ಮಾತ್ರ ಬಲಮುರಿ ಗಣಪತಿಯು ಶೀಘ್ರ ಫಲವನ್ನು ನೀಡುತ್ತಾರೆ. ಬಲಮುರಿ ಗಣಪ ಉಷ್ಣಕಾರಣಕ ಕಾರಣನಾಗಿದ್ದು ಪೂಜೆ ಅಥವಾ ಇನ್ನಿತರ ವಿಷಯಗಳಲ್ಲಿ ಲೋಪವೇನಾದರೂ ಆದರೆ ಮನೆಯಲ್ಲಿ ಕೆಡುಕಾಗುವ ಸಂಭವವಿರುತ್ತದೆ. ಬಲಕ್ಕೆ ಬಾಗಿದ ಸೊಂಡಿಲನ್ನು ಹೊಂದಿದ ವಿಗ್ರಹವನ್ನು ಸಿದ್ಧಿ ವಿನಾಯಕ ಎಂದು ಕೂಡ ಕರೆಯುತ್ತಾರೆ. ಸಿದ್ಧಿ ಗಣಪತಿಯ ಪತ್ನಿಯರಲ್ಲಿ ಒಬ್ಬರು. ಅವರು ಗಣಪತಿಯ ಬಲಭಾಗದಲ್ಲಿ ಇರುತ್ತಾರೆ. ಮತ್ತೊಂದೆಡೆ ಎಡಮುರಿ ಗಣೇಶ ದೇವರ ವಿಗ್ರಹಗಳು ಅತ್ಯಂತ ಜನಪ್ರಿಯವಾಗಿದೆ. ಹೆಚ್ಚಿನ ಜನರು ಎಡಮುರಿ ಗಣೇಶ ದೇವರನ್ನೇ ತಮ್ಮ ಮನೆಗಳಲ್ಲಿ ಪೂಜಿಸುತ್ತಾರೆ. ಎಡಮುರಿ ಎಂದರೆ ವಾಯುಮುಖಿ ಗಣಪತಿ, ವಾಮ ಎಂದರೆ ಉತ್ತರ ದಿಕ್ಕು ಮತ್ತು ಉತ್ತರ ದಿಕ್ಕು ಆಧ್ಯಾತ್ಮಕ್ಕೆ ಪೂರಕವಾದಂಥದ್ದು ಹಾಗೂ ಆನಂದದಾಯಕವಾದದ್ದು. ಎಡಬದಿಗೆ ಚಂದ್ರನಾಡಿ ಇರುತ್ತದೆ. ಬಲಮುರಿ ಗಣಪತಿ ವಿಗ್ರಹವು ಸೂರ್ಯನ ಶಕ್ತಿಯಿಂದ ಪ್ರಭಾವಿತವಾಗಿದ್ದರೆ ಎಡಮುರಿ ಗಣೇಶನ ವಿಗ್ರಹವು ಚಂದ್ರನ ಶಕ್ತಿಯಿಂದ ಪ್ರಭಾವಿತವಾಗಿರುತ್ತದೆ. ಎಡಮುರಿ ಗಣಪತಿ ಶಾಂತ ಸೌಹಾರ್ದತೆಯನ್ನು ಸೂಚಿಸುತ್ತದೆ. ಆದ್ದರಿಂದ ಎಡಮುರಿ ಗಣಪತಿಯು ಪೂಜೆಗೆ ಅತ್ಯಂತ ಯೋಗ್ಯವಾದಂತಹ ಗಣಪತಿ. ಎಡಮುರಿ ಗಣಪತಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಮನೆಯಲ್ಲಿ ಪೂಜೆ ಮಾಡುವುದರಿಂದ ಮನೆಯಲ್ಲಿ ಮತ್ತು ಮನಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿ ಮಾಡುತ್ತದೆ. ಎಡಮುರಿ ಗಣೇಶ ದೇವರು ಮನೆಯನ್ನು ಶುದ್ಧೀಕರಿಸುತ್ತದೆ ಹಾಗೂ ವಾಸ್ತುದೋಷವನ್ನು ಸರಿಪಡಿಸುತ್ತಾರೆ. ಎಡಮುರಿ ಗಣಪತಿಯನ್ನು ಪೂಜಿಸುವವರು ನಿತ್ಯವೂ ಗರಿಕೆಯ ಹುಲ್ಲನ್ನು ಅರ್ಪಿಸಿ ಕಡಲೆಕಾಳು ನೈವೇದ್ಯವನ್ನು ಮಾಡುವುದರಿಂದ ಎಲ್ಲ ರೀತಿಯ ತೊಂದರೆಗಳಿಂದ, ವಿಘ್ನಗಳಿಂದ ಮುಕ್ತರಾಗುತ್ತಾರೆ. ವೀಕ್ಷಕರೇ, ಮನೆಯಲ್ಲಿ ಗಣಪತಿಯನ್ನು ಪೂಜಿಸುವುದಾದರೆ ಎಡಮುರಿ ಗಣಪತಿಯನ್ನೇ ಪೂಜಿಸಬೇಕಾಗುತ್ತದೆ. ಬಲಮುರಿ ಗಣಪತಿಯನ್ನು ಪೂಜಿಸುವುದು ಅಷ್ಟೊಂದು ಶುಭವಲ್ಲ. ಹಾಗೇನಾದರೂ ಪೂಜಿಸಿದರೆ ತುಂಬ ನೀತಿ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇಂತಹ ಮತ್ತಷ್ಟು ವಿಷಯಗಳಿಗಾಗಿ ಈ ಭಕ್ತಿ ಭಂಡಾರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.